Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ನಾನು Aunty ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಡಿಯೋ ವ್ಲಾಗ್ ಇರುತ್ತೆ. ಇವತ್ತು ನಾವು ಬೆಳಗ್ಗೆನೇ ಬಂದ್ವಿ, 6 o'clock ಆಗಿತ್ತು ಟೈಮ್. ಬಂದ್ವಿ. ಬಂದಿದ ತಕ್ಷಣ ಹಿಂದಿನ ದಿವಸನೇ ಎಲ್ಲ ರೆಡಿ ಆಗಿದ್ರು, ರೆಡಿ ಎಲ್ಲ ಮಾಡಿದ್ರಲ್ಲ. ಇವತ್ತು first hair style, makeup, sari draping ಎಲ್ಲ ಮೇಕಪ್ ಅವ್ರನ್ನೆಲ್ಲ ಕರೆಸಿದ್ರು. Aunty ಫಸ್ಟ್ ಮಾಡಿಸ್ಕೊಂಡ್ರು, ಅದಾದಮೇಲೆ ನಾನೆಲ್ಲ ಮಾಡಿಸ್ಕೊಂಡು, ನಾನು ಜಸ್ಟ್ ಫ್ರಂಟ್ ಬಫ್ ಥರ ಮಾಡಿಸ್ಕೊಂಡು ಒಂಥರ ಫಿಶ್ ಟೇಲ್ ಯಾವಾಗಲೂ ಆ ಥರ ಹಾಕೋತಾ ಇರ್ತೀನಿ. ನನಗೆ ಜಡೆನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಬರಲಿ ಅಂತ ಅಂದ್ಕೊಂಡಿದ್ದೆ. ಯಾವಾಗಲೂ ಸ್ವಲ್ಪ ಡೀಟೇಲಾಗಿ ನೋಡ್ಕೋತಾ ಇದ್ದೆ. ಈ ಸತಿ ಹೆಂಗೋ ಅರ್ಜೆಂಟಾಗಿ ಹೆಂಗೋ ಮಾಡಿ ಅಂತ ಹೇಳಿದೆ. ಚೆನ್ನಾಗಿ ಬಂದಿತ್ತು. ಎಷ್ಟೊಂದು ಜನ ಅದೇ ಕಾಂಪ್ಲಿಮೆಂಟ್ ಮಾಡಿದ್ರು, ಜಡೆ ಅಂತ ತುಂಬಾ ಚೆನ್ನಾಗಿ ಬಂದಿತ್ತು. ಇವರು ನನಗೆ ಲಾಸ್ಟ್ ಟೈಮ್ ನಮ್ಮ ಅಕ್ಕ ಮನೇಲಿ, ನಮ್ಮ ಅಕ್ಕ ಪಾಪುದ ಬರ್ತಡೇಗೆಲ್ಲ ಬಂದಿದ್ದರು ಇವರು. ನನಗೆ ಫೇಸ್ ನೋಡಿದ ಜ್ಞಾಪಕ, ಆಮೇಲೆ ಹಾಗೆ ಗೊತ್ತಾಯಿತು ಮಾತಾಡಿಕೊಂಡು ಚೆನ್ನಾಗಿ ಮಾಡಿಕೊಟ್ರು ಮೇಕಪ್ಪು. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಿದೆ. ನಾನು ಕೆಳಗಡೆ ರೆಡಿಯಾಗಿ ಬರೋಷ್ಟೊತ್ತಿಗೆ ದೀಪ ಹಚ್ಚಿ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ರು ಪೂಜೆ. Aunty ಈ ಥರ ರೆಡಿಯಾಗಿದ್ದರು. Red colour Mysuru silk KSI sari ಹಾಕ್ಕೊಂಡಿದ್ರು aunty. ಇವಾಗ ಪೂಜೆ ಸ್ಟಾರ್ಟ್. ನಮ್ಮ ಅತ್ತೆನೂ ಅಷ್ಟೇ ಫಸ್ಟೇ ರೆಡಿ ಮಾಡಿಕೊಟ್ಟಿದ್ದೆ ನಮ್ಮ ಅತ್ತೆಗೆ. ಅವರು ಇಲ್ಲಿ ನಮ್ಮ ಅತ್ತೆ ಇಲ್ಲಿದ್ದಾರೆ, ರೆಡಿ ಮಾಡಿಕೊಂಡು.
रत्नोषिखमीढ्यो अध्वरेषु सनाच्च होत नव्यश्च सत्सि नाकस्य पृष्ठमभिसंवसं
ದಕ್ಷಿಣಾಮೂರ್ತಯೇ ನಮಃ.
सूत्रभाषकृतौ
वन्दे भगवन्तौ पुनः.
ಆಮೇಲೆ ದೀಪ ಎಲ್ಲ ಹಚ್ಚಬೇಕಾಗಿತ್ತು, ದೇವ್ರ ಮನೇಲಿ ಪೂಜೆ ಮಾಡಬೇಕಾಗಿತ್ತು. Aunty ಬೆಳಗ್ಗೆ ಒಂದು ಸತಿ ಮಾಡಿದರು, ತಿರ್ಗಾ ಇವಾಗ ಒಂದು ಸತಿ ಇನ್ನೊಂದು ದೀಪ ಹಚ್ಚೋಕೆ ಹೇಳಿದರು. ಸೊ ಇನ್ನೊಂದು ದೀಪ ಹಚ್ಚಿ ಮುಂದೆ ಮತ್ತು ನೆನ್ನೆ ದೀಪಕ್ಕೆಲ್ಲ ಡೆಕೋರೇಟ್ ಮಾಡಿದ್ವಲ್ಲ ಅದಕ್ಕೆ ಹಚ್ಚಿ, ಆಮೇಲೆ ತಿರ್ಗಾ ಫೋಟೋ ಮುಂದೆ ಎಲ್ಲ ಹಚ್ಚಬೇಕಾಗಿತ್ತು. ಅದು ನಮ್ಮ ಅತ್ತೆ ಹಚ್ಚಿದ್ರು. ನಮ್ಮ ಅತ್ತೆ ಅವರ ಅಪ್ಪ ಅಮ್ಮ ಆ ಫೋಟೋ ಎಲ್ಲ ಇದೆಯಲ್ಲ, ಅಲ್ಲಿ ನಮ್ಮ ಅತ್ತೆ ದೀಪ ಹಚ್ಚಿದ್ರು. ನಾನು ದೇವ್ರ ಮನೆಯಲ್ಲಿ ಹಚ್ಬಿಟ್ಟು ಮತ್ತು ಈಚೆ ಎಲ್ಲ ಹಚ್ಬಿಟ್ಟು, ನೋಡಿ ಈ ಥರ ನನ್ನ ಜಡೆ ಒಂದೊಂದು ಪರ್ಲ್ ಇಟ್ಕೊಂಡಿದ್ದೆ ಮಧ್ಯ, ಬೀಡ್ಸ್ ಆ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಸ್ಯಾರಿನೂ ಅಷ್ಟೇ, ನಾನು ತೋರಿಸಿದ್ದೀನಿ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿ, ಕ್ರೇಪ್ ಸ್ಯಾರಿ ಇದು, ಪ್ಯೂರ್ ಇದು. ನನ್ನ ಬ್ಲೌಸೂ ಅಷ್ಟೇ ಡೀಟೇಲ್ ವರ್ಕ್. ನನ್ನ ಯಾರಾದರೂ ಈ ಸ್ಯಾರಿ ಡೀಟೇಲ್ಸ್ ಬೇಕಂದರೆ ನನ್ನ ಮೈಸೂರು ಸಿಲ್ಕ್ ಸ್ಯಾರಿ ವ್ಲಾಗ್ ನೋಡ್ಬೋದು ನೀವು, ಅದರಲ್ಲಿ ಡೀಟೇಲ್ಸ್ ಇದೆ. ಸ್ಯಾರಿ ಸಿಲ್ಕ್ ಸ್ಯಾರಿ ಉಟ್ಕೊಳ್ಳೋಕ್ಕಿಂತ ಈ ಥರ ಉಟ್ಕೊಂಡಾಗ ಕಂಫರ್ಟಬಲ್ ಇರುತ್ತೆ ಓಡಾಡೋದಕ್ಕೆ ಎಲ್ಲನೂ ಅಷ್ಟೇ. ಮಕ್ಕಳು ಇಬ್ಬರು ಮಮ್ಮಿ ಮನೇಲಿದ್ರಲ್ಲ, ಹಾಗಾಗಿ ನನಗೆ ಓಡಾಡೋದಕ್ಕೆ ಎಲ್ಲ ಕಡೆಯೂ ಅಷ್ಟೇ ಫ್ರೀ ಆಗಿತ್ತು. ನಂಗೆ ಹೇರ್ ಸ್ಟೈಲ್ ನಾನು ಈ ವೀಡಿಯೋದಲ್ಲಿ ಎಡಿಟ್ ಮಾಡಬೇಕಾದ್ರೆ ನೋಡ್ತಾಯಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಫಸ್ಟು ಪೂಜೆ ಸ್ಟಾರ್ಟ್ ಆದಾಗ ಇನ್ನೂ ಯಾರೂ ಬಂದಿರಲಿಲ್ಲ, 8 o'clock ಏನೋ ಸ್ಟಾರ್ಟ್ ಆಯಿತು. ಇವಾಗ ನಮ್ಮ ಅತ್ತೆ ಅವರು ದೀಪ ಹಚ್ತಾ ಇದ್ದಾರೆ, ಕಾಯೆಲ್ಲ ಹೊಡೆದು ಇಲ್ಲಿ ಫೋಟೋ ಹತ್ರ ಎಲ್ಲ ಅವರಪ್ಪ ಅವರಮ್ಮ ಫೋಟೋ ಹತ್ರ ಎಲ್ಲನೂ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚೋಕೆ ಹೇಳಿದರು, ಅದೆಲ್ಲ ಮಾಡ್ತಾಯಿದ್ರು. ಇನ್ನೇನು ಸ್ಟಾರ್ಟ್ ಆಗುತ್ತೆ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇವಾಗ ಒಂದು ಕರೆಕ್ಟಾಗಿ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅದು ಮುಗಿಯೋಷ್ಟೊತ್ತಿಗೆ, ಹೋಮ ಅದೆಲ್ಲ ಮುಗಿಯೋಷ್ಟೊತ್ತಿಗೆ 12:30 ಆ ಥರ ಆಗುತ್ತೆ.
ಗೌರೀಪುತ್ರಾಯ ನಮಃ. ಓಂ ರಜೇಸಸೆ.
ಇವಾಗ ಟಿಫನ್ ಮಾಡೋಣ ಅಂತ ಹೋದ್ವಿ. ಟಿಫನ್ನು ಖಾರ ಪೊಂಗಲ್ ಮತ್ತು ವಡೆ, ಆಮೇಲೆ ಇದು ಸಬ್ಬಕ್ಕಿ ಇಡ್ಲಿ ಅದೆಲ್ಲ ಇತ್ತು, ಕೇಸರಿ ಬಾತ್ ಅದು. ಊಟ ಮಾಡಿಕೊಂಡು ನನಗೆ ಸಬ್ಬಕ್ಕಿ ಇಡ್ಲಿ ಮಾತ್ರ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಯಾಕಂದರೆ ನಾನು ಖಾರ ಪೊಂಗಲ್ ತಿನ್ನಲ್ಲ, ಹಾಗಾಗಿ. ಮತ್ತು ಒಂದು ಸ್ವಲ್ಪ ಕೇಸರಿ ಬಾತು, ವಡೆ ಇತ್ತಲ್ಲ ಅದರಲ್ಲೇ ಮ್ಯಾನೇಜ್ ಮಾಡಿಕೊಂಡು, ಕಾಫಿ ಮತ್ತು ಟೀ ಅದೆಲ್ಲನೂ ಇತ್ತಲ್ವ, ಸೊ ಅದನ್ನು ಕಾಫಿ ಟೀ ಎಲ್ಲ ಕೈಂಡ್ ಆಫ್ ಮಕ್ಕಳನ್ನು ಮಿಸ್ ಮಾಡ್ಕೋತಾ ಇದ್ದೆ ನಾನು ಆವಾಗವಾಗ. ಮತ್ತು ಮಕ್ಕಳು ಇದ್ದಿದ್ರೆ ಏನಂತಂದರೆ ಸ್ವಲ್ಪ ಕಾನ್ಸಂಟ್ರೇಷನು ಎತ್ಕೊಳ್ಳೋದು, ಅವ್ರಿಗೆ ಬೆಳಿಗ್ಗೆನೇ ಎದ್ದು ಕರ್ಕೊಂಬರೋದು ಅದೆಲ್ಲ ಆ ಥರ ಆಗುತ್ತೆ ಅಂದ್ಬಿಟ್ಟು ಅವರು ಫ್ರೈಡೇನೇ ಮಮ್ಮಿ ಮನೆಗೆ ಹೋಗಿದ್ದರು. ಸೊ ಫ್ರೈಡೇನೇ ಹೋಗಿರೋದ್ರಿಂದ ಇವಾಗ ಮಮ್ಮಿ ಅವ್ರ ಮಮ್ಮಿ ಫಂಕ್ಷನ್ ಅಟೆಂಡ್ ಮಾಡ್ತಾರಲ್ಲ ಮಮ್ಮಿ ಡ್ಯಾಡಿ ಅವ್ರ ಜೊತೆ ಇವಾಗ ಕರ್ಕೊಂಬರ್ತಾರೆ ಅವರು ಮಧ್ಯಾಹ್ನ ಬರುವಾಗ. ಲಕ್ಷ್ಮಿ ಅಕ್ಕ, ದೀಪಿಕಾ ಅಕ್ಕ ಅವರೂ ಎಲ್ಲ ಬರ್ತಾ ಇದ್ದಾರೆ. ಅಕ್ಕ ಬರೋದು ಅವರು ಟ್ರಾಫಿಕಲ್ಲಿ ಅಲ್ಲಿಂದ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಸೊ ಅವರು ಜಾಯಿನ್ ಆಗ್ತಾರೆ. ಆಮೇಲೆಲ್ಲ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆದರು. ಇವರು ನಮ್ಮ ಅತ್ತೆ ಅವರ ಅತ್ತಿಗೆ, Aunty ಫಸ್ಟ್ ಬಂದರು. ಅವರು ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೊಂದು ಸ್ವಲ್ಪ ಹೂವು ಎಲ್ಲ ಹಾಕಿ ದೇವ್ರ ಮನೆಗೆಲ್ಲ ರೆಡಿ ಮಾಡಿದ್ರು. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಸ್ವಲ್ಪ ಕುತ್ಕೊಂಡು ಇವಾಗ ಎಲ್ಲರೂ ಜಾಸ್ತಿ ಜನನೇ ಬಂದರು, ಕ್ರೌಡ್ ಒಂದು 10:30 11 ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಇವಾಗ ನೆಕ್ಸ್ಟು ಹೋಮ ಎಲ್ಲ ಮಾಡ್ತಾಯಿದ್ದಾರೆ. ಇವರು ನಾನು ನನ್ನ ಜಾರ್ಜೆಟ್ ಸ್ಯಾರಿ ತೊಗೊಂಡೆ ಅಂದ್ನಲ್ಲ, ಅವರು ಅಂತ ರಿಲೇಟಿವೇ ಆಗಬೇಕು ನನಗೆ. ನಾನು ಇವತ್ತು ನನ್ನ ವ್ಲಾಗಲ್ಲಿ ಅವರು ಬಂದಿದ್ದಾರೆ, ಸೊ ಅದಕ್ಕೆ ಹಾಯ್ ಮಾಡ್ತಾಯಿದ್ರು. ಇವಾಗ ಹೋಮ ಎಲ್ಲ, ಹೋಮ ಅಂತ ಅಂದಿದ ತಕ್ಷಣ ಎಲ್ಲ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ, ಫುಲ್ಲು ಹತ್ರ ಹೋಗೋಕ್ಕಾಗಿಲ್ಲ. ಸೊ ನಾನು ಅದಕ್ಕೆ ಇಲ್ಲಿ ಅಡುಗೆ ಮನೆ ಕಡೆಯೇ ಇದ್ದೆ. ಕಣ್ಣೆಲ್ಲ ಉರಿ ಉರಿ ಜಾಸ್ತಿ ಆ ಥರ. ಇವಾಗ ಮುಗೀತು ಪೂಜೆ ಎಲ್ಲ ಮುಗೀತು. ಇವಾಗ ಕಂಕಣ ಎಲ್ಲ ಕೊಟ್ಟಿದ್ದರು, ಅದೆಲ್ಲ ಹಾಕ್ಕೊಂಡು.
ಮಮ್ಮಿ ಡ್ಯಾಡಿನೂ ಬಂದರು, ಮಕ್ಕಳೆಲ್ಲ ಬಂದಿದ್ದರು. ಮಮ್ಮಿ ಡ್ಯಾಡಿ ಬಂದಿದ ತಕ್ಷಣ ನಕ್ಷಿತ್ ನನ್ನ ಹತ್ರ ಬರೋಕ್ಕೆ ರೆಡಿ ಇರಲಿಲ್ಲ. ಇವಾಗ ಸ್ವಲ್ಪ ಕ್ರೌಡ್ ಇತ್ತಲ್ಲ, ಎಲ್ಲ ಸ್ವಲ್ಪ ಜನ ಊಟಕ್ಕೆ ಹೋದರು. ಇವಾಗೆಲ್ಲ ಫ್ರೀ ಆಗಿದೆ. ಹಾಗೆ ಇವಾಗ ಬಂದವ್ರಿಗೆಲ್ಲ ಮಂಗಳಾರತಿ ಕೊಟ್ಟು ಪ್ರಸಾದ ಅದೆಲ್ಲ ಕೊಟ್ಟು ಇವಾಗ ನೆಕ್ಸ್ಟ್ ನಾವು ಲಾಸ್ಟಲ್ಲಿ ಊಟ ಕುತ್ಕೊಂಡಿದ್ದು. ಲಾಸ್ಟ್ ಪಂಕ್ತಿಯಲ್ಲಿ ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡು ನಾವು ಲಾಸ್ಟಲ್ಲಿ ಊಟನೂ ಅಷ್ಟೆ. ನಾನು ಫುಲ್ ಡೀಟೇಲಾಗಿ ಊಟದ್ದು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಆಲ್ರೆಡಿ ನಕ್ಷಿತ್ ಬಂದಿದ್ದು, ನಾನು ನಕ್ಷಿತ್ ಎತ್ಕೊಂಡಿದ್ದೆ ಒಂದು ಕೈಯಲ್ಲಿ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇವಾಗ ಎಲ್ಲ ಮುಗೀತು ಫಂಕ್ಷನ್, ಹೊರಟ್ವಿ ಮನೆಗೆ. ಬಂದಾಗ ಒಂದು 4:30 5 o'clock ಆಗಿತ್ತು. ಇವಾಗ ಪಿಕ್ಚರ್ಸ್ ಎಲ್ಲ ನಾನು ಲಾಸ್ಟಲ್ಲಿ ಶೇರ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಚಿಕ್ಕ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ, ಒಂದು ಫಂಕ್ಷನ್ ಅಪ್ಡೇಟ್ ವ್ಲಾಗ್ ಆಗಿರುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.